ನಮಸ್ಕಾರ ಸ್ನೇಹಿತರೆ. ಇಂದು ನಾವು ನೋಡಲಿರುವುದು ತಮಿಳುನಾಡಿನ ಪ್ರಸಿದ್ಧ ನೈಸರ್ಗಿಕ ಅದ್ಭುತ ಹೊಗೇನಕಲ್ ಜಲಪಾತ. ಧರ್ಮಪುರಿ ಜಿಲ್ಲೆಯಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಯ ಸಮೀಪದಲ್ಲಿರುವ ಈ ಜಲಪಾತವು ಕಾವೇರಿ ನದಿಯ ಮೇಲೆ ನಿರ್ಮಾಣವಾಗಿದೆ. ಎತ್ತರದಿಂದ ನೀರು ಬಿದ್ದಾಗ ಹೊಗೆಯಂತೆ ಕಾಣುವ ಮಂಜಿನಿಂದಲೇ ಈ ಸ್ಥಳಕ್ಕೆ ಹೊಗೇನಕಲ್ ಎಂಬ ಹೆಸರು ಬಂದಿದೆ. ಇದನ್ನು ಭಾರತದ ನಯಾಗ್ರಾ ಜಲಪಾತ ಎಂದೂ ಕರೆಯುತ್ತಾರೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಕೋರಾಕಲ್ ದೋಣಿ ಸವಾರಿ. ಬಿದಿರಿನಿಂದ ಮಾಡಿದ ವೃತ್ತಾಕಾರದ ದೋಣಿಯಲ್ಲಿ ಕಾವೇರಿ ನದಿಯಲ್ಲಿ ಸವಾರಿ ಮಾಡುವುದು ಒಂದು ಮರೆಯಲಾಗದ ಅನುಭವ. ಇಲ್ಲಿನ ನೀರಿಗೆ ಔಷಧೀಯ ಗುಣಗಳಿವೆ ಎನ್ನುವ ನಂಬಿಕೆ ಇದೆ. ತಾಜಾ ಮೀನು ಮತ್ತು ಸ್ಥಳೀಯ ಮೀನು ಕರಿಯು ಪ್ರವಾಸಿಗರಲ್ಲಿ ಬಹಳ ಜನಪ್ರಿಯ. ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಇಲ್ಲಿ ಭೇಟಿ ನೀಡಲು ಅತ್ಯುತ್ತಮ ಸಮಯ. ಮಳೆಗಾಲದಲ್ಲಿ ಭದ್ರತಾ ಕಾರಣಗಳಿಂದ ದೋಣಿ ಸವಾರಿ ನಿಷೇಧವಾಗಬಹುದು. ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸಲು ಹೊಗೇನಕಲ್ ಜಲಪಾತ ಒಮ್ಮೆ ಭೇಟಿ ನೀಡಲೇಬೇಕಾದ ಸ್ಥಳ. ಧನ್ಯವಾದಗಳು.